ಎಲ್ಲರಿಗೂ ನಮಸ್ಕಾರ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸೇರಿದ್ರೆ ಕಾರ್ಯಾಧ್ಯಕ್ಷರಂಥಿ ಚಂದ್ರಶೇಖರ್ ಅವರು ಭಂಡಾರಿಯವರು ರೇವಣ್ಣವರು ನಜೀರ್ ಅವರು ಉಗ್ರಪ್ಪನವರು ಸೌಮ್ಯರವರು ಈಗ ತಾನೇ ಮಾತಾಡುವಂತ ನಮ್ಮ ಜಿಲ್ಲಾಧ್ಯಕ್ಷರು ನಂಜೇಮ್ರವರು ಶರತ್ ಅವರು ಇನ್ನ ಬಹಳ ಜನ ಎಲ್ಲ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರು ಎಲ್ಲ ಕೊಡ್ತಾವೆಲ್ಲ ಇದ್ದೀವಿ ತಾವೆಲ್ಲ ಇಂತ ಒಂದು ಪುಣ್ಯದ ಒಬ್ಬ ಶ್ರೇಷ್ಠ ನಾಯಕನಿಗೆ ನಮನ ಸಲ್ಲಿಸಲಿಕ್ಕೆ ತಾವೆಲ್ಲ ಬಂದಿದ್ದೀರಿ ಪಕ್ಷದ ಅಧ್ಯಕ್ಷನಾಗಿ ನಿಮ್ಮೆಲ್ಲರೂ ಕೂಡ ಒಂದು ದೊಡ್ಡ ಅಭಿನಂದನೆಗಳು ಏ ಸ್ವಲ್ಪ ಇರ್ರೆ ಬಾಗ್ಲಲ್ಲಿ ಓಪನ್ ಮಾಡ್ರ ಬಾಗ್ಲಿನ ಓದ್ ಆ ಓಪನ್ ಮಾಡಿ ಚಳಿ ಇದೆ ಅದು ತಗದ ತಕ್ಷಣ ಏನೋ ಒಂದು ದೊಡ್ಡ ಮುಚ್ಚಿಬಿಟ್ಟಿದ ತಕ್ಷಣ ಏನೋ ಇಲ್ಲಿ ಸ್ವಲ್ಪ ಲೇಟ್ ಇರಲಿ ಹೊರಗಡೆ ಏ ಓಪನ್ ಮಾಡಿಬಿಡಿ ಡೋರ್ ಎರಡು ಅಲ್ಲ ಓಪನ್ ಮಾಡಿ ಉಲ್ಟಾ ಹೇಳ್ತೀರಾ ಗಲಾಟೆ ನಿಲ್ಲಿಸ ಕೇಳ್ರಿ ಕೆಳಗಡೆ ಹೋಗು ಇಂತ ಪಂಡಿತ್ ಜವಹರ್ಲಾಲ್ ನೆಹರು ಬಗ್ಗೆ ಯಾವುದೇ ರಾಷ್ಟ್ರದ ನಾಯಕರುಗಳು ಮಾತಾಡೋದು ಶುರು ಮಾಡಿದ್ರೆ ಬಹುಶಃ ದಿನಗಟ್ಟಲೆ ಮಾತಾಡೋಷ್ಟು ವಿಚಾರಗಳನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ ಅವರು ಒಂದು ಮೊದಲನೇ ಮಾತು ಏನಂದ್ರೆ ನಿನ್ನ ಮೇಲೆ ನಿನಗೆ ಫಸ್ಟ್ ನಂಬಿಕೆ ಇಟ್ಟು ಆಮೇಲೆ ಎಲ್ಲ ಕೂಡ ತನ್ನ ತಾನಾಗೆ ತಾನು ಮುಂದುವರಿಸಿಕೊಂಡು ಹೋಗ್ತದೆ ಅನ್ನೋ ಒಂದು ಮಾತು ಸೊ ಇಡೀ ನಿನ್ನ ದೇಶ ಜನ ನಿನ್ನ ನಂಬಿರುವಂಥ ಜನ ಎಲ್ಲ ಕೂಡ ನಿನ್ನ ಜತೆಯಲ್ಲಿ ಗುರ್ಚ್ಕೊಳ್ತಾರೆ ಅನ್ನೋದನ್ನು ಅವರ ಮೊದಲನೇ ಮಾತು ಗಡಿಯಾರ ನೋಡ್ಬಿಟ್ಟು ಟೈಮ್ ಲೆಕ್ಕ ಹೋಗಬೇಡ ನಿನಗೆ ಸಿಕ್ಕಿದ್ದಂಥ ಸಮಯದಲ್ಲಿ ನೀನು ಏನು ಸಾಧ್ಯ ಮಾಡಿದ್ಯಾ ಅನ್ನೋದು ಬಹಳ ಮುಖ್ಯ ಲೆಕ್ಕ ಹಾಕು ನೀನು ನಿನ್ನ ಗಡಿಯಾರಕ್ಕಿನ್ನ ಅಂತ ಹೇಳಿ ನೆಹರೂರವರ ಪ್ರಾರಂಭ ಅವರು ಇತಿಹಾಸ ಕಾಂಗ್ರೆಸ್ ಪಕ್ಷ ಅವರ ಶ್ರೀಮಂತಿಗೆ ಅವರ ಕುಟುಂಬ ಎಲ್ಲ ನಾವೆಲ್ಲ ಲೆಕ್ಕಾಚಾರ ಹಾಕ್ಕೊಂಡ್ರೆ ನಾನು ಮೊನ್ನೆ ಪ್ರಯಾಗ್ ಓದಕ್ಕೆ ಕೂಡ ನಾನು ನೋಡಿದೆ ಒಂದು ಮೂವತ್ತು ಎಕರೆ ಕ್ಯಾಂಪಸ್ ಇದು ಅಲಹಾಬಾದ್ನಲ್ಲಿ ಅವರಿದ್ದಂಥ ಮಾತು ಮನೆ ಕುಟುಂಬ ಎಲ್ಲ ಎಲ್ಲ ಸರ್ಕಾರಕ್ಕೆ ಬರ್ದು ಬಿಟ್ಟಿದ್ದಾರೆ ಒಂದೊಂದು ಎಕರೆ ಒಂದು ಇಪ್ಪತ್ತೈದು ಕೋಟಿ ಮೂವತ್ತು ಕೋಟಿ ಬಾಳ್ತದೆ ಆ ಒಂದು ದೊಡ್ಡ ಸರ್ಕಾರದ ಒಂದು ಆಸ್ತಿಯಾಗಿ ಇವತ್ತು ಉಳ್ಕೊಂಡಿದೆ ದೆಹಲಿ ಇದ್ದಂಥ ಅವರ ಆಸ್ತಿಗಳು ಇವೆಲ್ಲ ಕೂಡ ಅವರ ಸ್ವಂತಕ್ಕೇನು ನನ್ನ ಎಲ್ಲ ಆಸ್ತಿ ಎಲ್ಲ ನನ್ನ ದೇಶದ್ದು ಅನ್ನೋದು ಲೆಕ್ಕಾಚಾರ ಇಟ್ಕೊಂಡಿದ್ದಂಥ ಒಂದು ದೊಡ್ಡ ಕುಟುಂಬ ಇವತ್ತು ಅವ್ರಿಗೆ ಮೇಲೆ ಬೇಕಾದಷ್ಟು ಕೇಸ್ಗಳೆಲ್ಲ ಕುಟುಂಬದ ಮೇಲೆ ಹಾಕ್ಲಿಕ್ಕೆ ಬಿ ಜೆ ಪಿಯವರು ಬಹಳ ದೊಡ್ಡ ಪ್ರಯತ್ನ ಮಾಡಿ ಮಾಡಿಬಿಟ್ಟಿದ್ದಾರೆ ಇಲ್ಲಿ ಅದನ್ನು ಎದುರಿಸ ಎದುರಿಸ್ತಾರೆ ಆದರೆ ನೆಹರು ಇಲ್ಲದೆ ಈ ದೇಶ ಇಲ್ಲ ಅನ್ನೋ ಒಂದು ಮಾತು ಕೂಡ ಹಿಂದೆ ದೊಡ್ಡ ಚರ್ಚೆ ನಡೆದಿದ್ದನ್ನು ನಾವೆಲ್ಲ ನೋಡಿದ್ದೇವೆ ಇದಕ್ಕೆ ಕಾರಣ ಏನಂತಂದರೆ ನಮ್ಮ ರಾಜ್ಯ ತೆಗೆದುಕೊಳ್ಳಿ ಉದಾಹರಣೆಗೆ ಈಗ ಯಾವುದೇ ಬಿ ಎಚ್ ಎಲ್ಲು ಬಿ ಎಲ್ ಐ ಟಿ ಐ ಬೆಮ್ ಎಲ್ಲು ಇಸ್ರೋ ಯಾವುದೇ ತೆಗೆದುಕೊಂಡ್ರು ಕೂಡ ನಮ್ಮ ರಾಜ್ಯದಲ್ಲಿ ಅವರೇ ಇಲ್ಲೊಂದು ಈ ಬೆಂಗಳೂರು ಬಗ್ಗೆ ಒಂದು ಅಪಾರವಾದಂಥ ಅವತ್ತಿನ ಕಾಲದಲ್ಲಿ ನಂಬಿಕೆಯನ್ನು ಇಟ್ಕೊಂಡು ಕರ್ನಾಟಕ ರಾಜ್ಯದ ಭೂಗಳದ ಬಗ್ಗೆ ಇಲ್ಲಿ ನಾವು ಇದನ್ನ ಪ್ರಾರಂಭ ಮಾಡಬೇಕು ಇಲ್ಲಿ ನಮ್ಮ ಯುವಕರು ಬಹಳ ಶಕ್ತಿಶಾಲಿಯಾಗಿದ್ದಾರೆ ವಿಜ್ಞಾವಂತರಿದ್ದಾರೆ ಬುದ್ಧಿವಂತಿದ್ದಾರೆ ಪ್ರಜ್ಞಾವಂತಿದ್ದಾರೆ ಅಂತೇಳಿ ಇವೆಲ್ಲ ನಮಗೆ ಪಬ್ಲಿಕ್ ಸೆಕ್ಟರ್ ಕಂಪ್ನಿಗಳು ಅವತ್ತು ಪ್ರಾರಂಭವಾಗಿದ್ದು ಅವ್ರ ಕಾಲದಿಂದ ಬೇರೆ ರಾಜ್ಯದಲ್ಲೂ ಕೆಲವು ಮಾಡಿದ್ದಾರೆ ಆದರೆ ನಮ್ಮ ರಾಜ್ಯದಲ್ಲಿ ಅತಿ ಬಹಳ ಹೆಚ್ಚು ಮಾಡಿದ್ದಾರೆ ಇವತ್ತು ನಮ್ಮ ಸಂವಿಧಾನದ ಬಗ್ಗೆ ನಾವು ಮಾತಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತೇವೆ ಅದನ್ನು ಇವತ್ತು ನಮ್ಮ ದೇಶದ ಗ್ರಂಥ ಆ ಗ್ರಂಥನ ನಾವೆಲ್ಲ ಕೂಡ ನಮ್ಮ ರಕ್ಷಣೆಗೆ ನಾವು ಇಟ್ಕೊಂಡಿದ್ದೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಗುರುಸಿ ಈ ಕಾನೂನು ಸಚಿವರನ್ನಾಗಿ ಯಾರು ಇದು ಪಂಡಿತ್ ಜವಹರ್ಲಾಲ್ ನೆಹರು ಒಬ್ಬ ನಾಯಕರನ್ನು ಚುನಾವಣೆಗೆ ಗೆಲ್ಲದಿರಲಿ ಸೋತಿರ್ಲಿ ಮತ್ತೊಂದಾಗಿ ತೆಗೆದುಕೊಂಡು ಅವ್ರಿಗೆ ಈ ಜವಾಬ್ದಾರಿಯನ್ನು ಕೊಟ್ಟು ಈ ದೇಶದ ಸಂವಿಧಾನವನ್ನು ನೀವು ರಕ್ಷಣೆ ಮಾಡಬೇಕು ಬರೀಬೇಕು ಚರ್ಚೆ ಮಾಡಬೇಕು ಅಂತೇಳಿ ಅವ್ರ ಕೈಯಲ್ಲಿ ಒಂದು ಮುಂದಾಡುತ್ತ ಕೊಟ್ಟರಲ್ಲ ಯಾವ ಪ್ರತಿ ಸಂದರ್ಭದಲ್ಲೂ ಕೂಡ ಅವರೊಂದು ಟೀಮ ತೆಗೆದುಕೊಂಡು ಹೋಗ್ತಿದ್ರು ಅವರ ನಾಯಕತ್ವದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸಾಮಾಜಿಕ ಕಳಕಳೆ ನೀವು ತೆಗೆದುಕೊಳ್ಳಿ ಅವ್ರಿಗೆ ಯಾವುದೇ ಫೋಟೋಗಳಿರಲಿ ಇರಲಿ ಜೊತೆ ಹೋಗ್ಬೇಕಾದ್ರೆ ಗಾಂಧಿ ಕಾಲದಿಂದ ಹಿಡಿದು ನೆಹರೂರ ಕಾಲ ಎಲ್ಲ ಕೂಡ ಗಮನಿಸಿ ಎಲ್ಲ ಸಮಾಜದ ಎಲ್ಲ ವರ್ಗದ ಜನರು ಕೂಡ ಅವರ ಜೊತೆ ಗುತ್ಸಿಕೊಂಡುದನ್ನು ಆವತ್ತಿನ ಕಾಲದಲ್ಲಿ ನೀವು ನೋಡಿಕೊಂಡು ಇದ್ದೀರಿ ಸೊ ಹಂಗೆ ಈ ದೇಶಕ್ಕೆ ಸಂವಿಧಾನವನ್ನ ಈ ರಾಷ್ಟ್ರ ಧ್ವಜವನ್ನ ಮೊದಲನೇ ಪ್ರಧಾನಮಂತ್ರಿ ಇಷ್ಟು ವರ್ಷಗಳ ಕಾಲ ಈ ದೇಶಕ್ಕೆ ಅವರು ಕೊಟ್ಟಂತ ಒಂದು ಕೊಡುಗೆ ಆಮೇಲೆ ಅವ್ರದ್ದು ಪ್ಲಾನ್ ಫೈವ್ ಇಯರ್ ಪ್ಲಾನ್ ಅಂತ ಏನು ಪ್ರತಿ ಪಂಚವಾರ್ಷಿಕ ಯೋಜನೆ ಪಂಚವಾರ್ಷಿಕ ಯೋಜನೆಗಳನ್ನು ಪ್ರತಿ ಸಂದರ್ಭದಲ್ಲೂ ಕೂಡ ಅವರು ಅಧಿಕಾರ ತೆಗೆದುಕೊಂಡಾಗ ಈ ದೇಶ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅಂತೇಳಿ ಒಂದು ಕಡೆ ನಮಗೆ ಊಟಕ್ಕಿರಲಿಲ್ಲ ಎಲ್ಲ ಅವತ್ತಿನ ಕಾಲದಲ್ಲಿ ಹೊರಗಡೆ ದೇಶದಿಂದ ನಾವು ಜೋಳನ ಎಲ್ಲ ತರಿಸ್ತಾ ಇದ್ದಂಥ ಒಂದು ಕಾಲ ಬೇರೆ ಬೇರೆ ಎಲ್ಲ ಇದನ್ನ ಗೋಧಿನ ಜೋಳನ ಎಲ್ಲ ಹೊರಗಡೆ ತರಿಸ್ತಾ ಇದ್ದಂಥ ಕಾಲ ಕೂಡ ನಾನೇ ಚಿಕ್ಕ ಹುಡುಗಿಯರ್ಬೇಕಾದ್ರೆ ನಾನು ಇದನ್ನ ಗಮಿಸಿದ್ದೇವೆ ಗಮನಿಸಿದ್ದೇವೆ ಸೊ ಹಂಗೆ ಈ ದೇಶಕ್ಕೆ ಕೈಗಾರಿಕಾ ಕ್ರಾಂತಿ ಹಸಿರು ಕ್ರಾಂತಿ ಉದ್ಯೋಗವನ್ನು ಸೃಷ್ಟಿ ಮಾಡಲಿಕ್ಕೆ ಇವೆಲ್ಲ ಕೂಡ ಈ ಸಂದರ್ಭದಲ್ಲಿ ಆಮೇಲೆ ಜ್ಞಾನ ಸಂಪನ್ಮೂಲ ಮಾಡಲಿಕ್ಕೆ ಎಜುಕೇಷನ್ಗೆ ಒತ್ತನ್ನು ಕೊಟ್ಟಿದ್ದನ್ನು ನಾವು ಯಾರೂ ಕೂಡ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಹಂಗೆ ಈ ದೇಶಕ್ಕೆ ಅವರು ಕೊಟ್ಟಂಥ ಒಂದು ದೊಡ್ಡ ಅಪಾರವಾದಂಥ ಕೊಡುಗೆಯನ್ನು ನಾವು ಇದನ್ನು ಈ ದೇಶನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅದನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಪೀಳಿಗೆ ಬಿ ಜೆ ಅವರಿಗೆ ನಾವು ಉತ್ತರ ಕೊಡುವಂಥ ಸಂದರ್ಭದಲ್ಲಿ ನಾವು ಹೇಳಬೇಕಾಗ್ತದೆ ನೀವೇನು ಮಾಡಿದ್ರಿ ನಾವೇನು ಮಾಡಿ ಅದೇ ಬೇಕಾಗಿ ಒಂದು ದೊಡ್ಡ ಚರ್ಚೆ ನೀವು ಅವಕಾಶವನ್ನು ಮಾಡಿಕೊಡ್ಬೇಕು ಈಗ ಪ್ರತಿಯೊಂದು ಕೂಡ ಕಾಂಗ್ರೆಸ್ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಆವತ್ತಿಂದ ಇವತ್ತರ್ಗು ಕೂಡ ಯಾವ್ದಾದ್ರು ಒಂದು ತಿದ್ದುಪಡಿಗಳಾಗಿದ್ರೆ ಈಗ ರೀಸೆಂಟಾಗಿ ಮನಮೋಹನ್ ಸಿಂಗ್ ಅವ್ರ ಕಾಲದ ತಿದ್ದುಪಡಿ ಲೆಕ್ಕ ಹಾಕೊಳ್ಳಿ ರೈಟ್ ಟು ಎಜುಕೇಶನ್ ರೈಟ್ ಟು ಫುಡ್ ರೈಟ್ ಟು ಇನ್ಫಾರ್ಮೇಶನ್ ನಮ್ಮ ರೈಟ್ ಟು ಎಂಪ್ಲಾಯ್ಮೆಂಟ್ ಆಮೇಲೆ ಕೊನೆಗೆ ನಾವು ಅರಣ್ಯ ಭೂಮಿನ ಅವ್ರಿಗೆ ಜನರಿಗೆ ಟ್ರೈಬಲ್ಸ್ಗೆ ಕೊಡಬೇಕು ಅಂತೇಳಿ ಹಿಂದೆ ಅರಣ್ಯ ನಮ್ಮ ರೆಗ್ಯುಲರ್ ಅವ್ರಿಗೆ ಭೂಮಿನ ಕೊಡಬೇಕು ಅಂತೇಳಿ ಉಳೋನಿಗೆ ಭೂಮಿ ಕೊಡಬೇಕು ಅಂತ ಬ್ಯಾಂಕ್ ರಾಷ್ಟ್ರೀಕರಣ ಅದೊಂದು ಇಂದಿರಾಗಾಂಧಿಯವ್ರ ಕಾಲದಲ್ಲಿ ಹಂಗೆ ಪ್ರತಿಯೊಬ್ಬ ಕಾರ್ಮಿಕರಿಗೆ ರಕ್ಷಣೆ ಮಾಡಂಥ ಸಂದರ್ಭ ಇಂದ ಹಿಡಿದು ಈ ದೇಶಕ್ಕೆ ಅನೇಕ ವಿಚಾರಗಳನ್ನು ರಾಜ್ಯಗಳಿಗೆ ಹೆಚ್ಚಿಗೆ ಒತ್ತನ್ನು ಕೊಟ್ಟಿದ್ದು ನೆಹರೂರ ಕಾಲದಲ್ಲಿ ಅನ್ನೋದನ್ನು ನಾವು ಯಾರು ಕೂಡ ಮರಲಿಕ್ಕೆ ಸಾಧ್ಯ ಇಲ್ಲ ಸೊ ನಮ್ಮ ಆವತ್ತಿನ ಕಾಲದಲ್ಲಿ ಇಂಡಿಯನ್ ನಮ್ಮ ಏರ್ಲೈನ್ಸ್ನ ಪ್ರಾರಂಭ ಮಾಡಬೇಕಾದ್ರೆ ಬೇಕಾದಷ್ಟು ದೊಡ್ಡ ಚರ್ಚೆ ಟಾಟಾ ಎಲ್ಲ ಪ್ರೋತ್ಸಾಹ ಕೊಟ್ಟು ಈಗ ಇಲ್ಲಿ ನಮ್ಮ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅದನ್ನು ಕೂಡ ಅವರು ಆ ಒಂದು ಟಾಟಾ ಸಂಸ್ಥೆ ಅವರಿಗೆ ಕೊಟ್ಟು ಹೇಳಿ ಇಲ್ಲಿ ಬಂದು ಅವರು ಪಾಲ್ಗೊಂಡು ಇನಾಗ್ರೇಟ್ ಮಾಡಿ ಅನೇಕ ನೀರಾವರಿ ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡ್ಕೊಂಡು ಬಂದಿದ್ದನ್ನು ಈಗ ನಾವೆಲ್ಲ ಕೂಡ ಬರೀಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ಎಚ್ ಎ ಎಲ್ಲು ಏರ್ಫೋರ್ಸು ಇವೆಲ್ಲ ಇಷ್ಟು ದೊಡ್ಡ ಸ್ಟ್ರಾಂಗ್ ಇದೆ ಅಂತಂದರೆ ಅವರ ಕಾಲದಲ್ಲಿ ಹಾಕಿದಂಥ ಅಡಿಪಾಯನ ಇವತ್ತು ನಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಕೋಲಾರ್ ಗೋಲ್ಡ್ ಫೀಲ್ಡ್ ಒಂದು ಬಿಟ್ಟರೆ ಈ ನಮ್ಮ ರಾಜ್ಯದಲ್ಲಿ ಯಾವುದಾದ್ರು ಒಂದು ದೊಡ್ಡ ಕಂಪ್ನಿ ಅದು ಮುಚ್ಚೋಯ್ತೀಗ ಬೇರೆ ಕಾರಣದಿಂದ ಅದು ಬೇರೆ ವಿಚಾರ ಅದು ಬಿಟ್ಟರೆ ಇನ್ನು ಯಾವುದೇ ಇಂಡಸ್ಟ್ರೀಸ್ ಬಗ್ಗೆ ಪಿ ಎಸ್ ಯು ಬಗ್ಗೆ ಆಗಿತ್ತು ಅಂತಂದರೆ ಇದು ನೆಹರೂರವರ ದೂರದೃಷ್ಟಿ ಅವರ ಅಭಿವೃದ್ಧಿಯ ಮಾದರಿ ಈ ರೀತಿ ಸಾವಿರಾರು ಉದಾಹರಣೆಗಳನ್ನು ಕೊಡಲಿಕ್ಕೆ ನಮಗೆಲ್ಲ ಕೂಡ ಅವಕಾಶಗಳನ್ನು ಇವತ್ತಿದೆ ಸೊ ಇಡೀ ಪ್ರಪಂಚ ಭಾಳ ಅತ್ಯುತ್ತಮವಾದಂಥ ಒಬ್ಬ ನಾಯಕ ಅನ್ನೋದನ್ನು ಆವತ್ತಿನ ಕಾಲದಲ್ಲೇ ಆಮೇಲೆ ನೀವೊಂದು ನೀವೆಲ್ಲ ಗಮನಿಸಬೇಕು ಈಗ ನಾನು ನಾವೆಲ್ಲ ನಾವು ರಾಜಕಾರಣಕ್ಕೆ ಬಂದ ಮೇಲೆ ನಾವು ಸಾರ್ಕ್ ನೋಡ್ದೆವು ಸಾರ್ಕ್ ಬೆಂಗಳೂರಿನಲ್ಲೇ ನಡೀತು ವಿಧಾನಸೌಧದಲ್ಲೇ ನಡೀತು ಅದಾದಮೇಲೆ ಇಲ್ಲಿ ಹೋಗಿ ನಂದಿಗೀಸಲ್ಲಿ ಸಾರ್ಕ್ ನಡೀತು ನಮ್ಮ ಸುತ್ತಮುತ್ತ ದೇಶದಲ್ಲಿ ನಮ್ಗೆ ಯಾವ ರೀತಿ ಸಂಪರ್ಕ ಇಟ್ಕೊಂಡಿದ್ದೋ ಯಾವ ರೀತಿ ವಿಶ್ವಾಸ ಇತ್ತು ನಮ್ಮ ಫಾರಿನ್ ರಿಲೇಶನ್ಶಿಪ್ ಹೆಂಗಿತ್ತು ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಎಷ್ಟು ದೇಶಗಳು ನಮ್ಮ ಜೊತೆ ಓಟ್ ಹಾಕ್ಕೊಂಡು ನಮ್ಮ ನಾಯಕಿಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ರು ನೆಹರೂರ ಜೊತೆ ಯಾವ ರೀತಿ ಸಂಪರ್ಕವನ್ನು ಇಟ್ಕೊಂಡಿದ್ರು ನಮಗೂ ಇವ್ರಿಗೂ ವಿಭಜನೆ ಆದಂಥ ಸಂದರ್ಭದಲ್ಲಿ ಅವರು ನಮಗೆ ಈ ದೇಶನ ಕೊಟ್ಟು ಹೋಗೋ ಸಂದರ್ಭದಲ್ಲೂ ಕೂಡ ನಮ್ಮ ಮೇಲೆ ಅವರು ವೈಷಮ್ಯವನ್ನು ಅವ್ರು ಕಾಣಕ್ಕೆ ಹೋಗಲಿಲ್ಲ ಅವರು ಏನಪ್ಪ ಕಿತ್ಕೊಂಡ್ರು ಮಾಡಿ ಮಾಡಿದ್ರು ಅಂತೇಳಿ ಅವ್ರು ಕಾಣಲಿಲ್ಲ ಸೊ ನಮ್ಮ ರಿಲೇಷನ್ಶಿಪ್ಪು ಇಂಟರ್ನ್ಯಾಷನಲ್ ರಿಲೇಷನ್ಶಿಪ್ಪು ಭಾಳ ಉತ್ತಮವಾಗಿ ಇದ್ದಿದ್ದನ್ನು ನಾವೆಲ್ಲ ಗಮನಿಸಿದ್ದೇವೆ ಈಗ ನಮ್ಮ ಜೊತೆ ಯಾರೂ ಇಲ್ಲ ಪಕ್ಕದ ರಾಜ್ಯಗಳು ಪಕ್ಕದ ದೇಶಗಳು ಯಾರು ಕೂಡ ನಮಗಿಲ್ಲ ನಮ್ಮ ವಿರೋಧಿಗಳೆಲ್ಲ ಬಂದು ಹೊರಗಡೆ ಬಂದು ಸುತ್ತಮುತ್ತಲು ಬಂದು ಈಗ ನಮ್ಮ ಆಕ್ರಮ ಮಾಡಲಿಕ್ಕೆ ನಮಗೆ ತೊಂದರೆ ಮಾಡಲಿಕ್ಕೆ ಇವತ್ತೆಲ್ಲ ಸೇರಿಕೊಂಡಿದ್ದಾರೆ ಸೊ ಹಂಗೆ ನಮ್ಮ ದೇಶದ ಫಾರಿನ್ ರಿಲೇಷನ್ಶಿಪ್ ಏನಿತ್ತು ಅದನ್ನು ಭಾಳ ಉತ್ತಮವಾಗಿ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದ್ದಾಗೆಲ್ಲ ಕೂಡ ಅದನ್ನು ನಾವು ನಡೆಸ್ಕೊಂಡು ನಾವು ಬಂದಿದ್ದೀವಿ ನಾಯಕತ್ವವನ್ನು ವಹಿಸಿದ್ದೇ ಪಂಡಿತ್ ಜವಹರ್ಲಾಲ್ ನೆಹರೂರವರು ಅವರು ಹಾಕೊಟ್ಟಂಥ ಮಾದರಿ ಈ ದೇಶದ ಐಕ್ಯತೆ ಸಮಗ್ರತೆ ಶಾಂತಿಗೆ ಸುತ್ತಮುತ್ತ ನಮ್ಮೆಲ್ಲ ನೈಬರ್ಸ್ದು ಕೂಡ ಭಾಳ ಚೆನ್ನಾಗಿ ನಾವು ಉಳಿಸ್ಕೊಂಡು ಹೋಗ್ತಿದ್ದಂಥ ಕೆಲಸ ಆವತ್ತಿಂದಲೂ ಕೂಡ ನಾವು ಮಾಡ್ಕೊಂಡು ನಾವು ಬರ್ತಾಯಿದ್ದು ಈಗ ಈ ಸಮಸ್ಯೆ ಆದದಕ್ಕೆ ಇಂಥ ಎಲ್ಲ ಕಾರಣಗಳು ಕೂಡ ಇವತ್ತು ಆಗಿದೆ ಸೊ ಅದರಿಂದ ಲಕ್ಷಾಂತ ಜನ ವಿಜ್ಞಾನಿಗಳನ್ನು ವೈದ್ಯರನ್ನು ಆವತ್ತಿನ ಕಾಲದಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಇವತ್ತು ಬೆಳೆಸಿ ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥದ್ದು ಕೈಗಾರಿಕಾ ಕ್ರಾಂತಿಯನ್ನು ಕೊಟ್ಟಂಥದ್ದು ನೀರಾವರಿ ಕ್ರಾಂತಿಯನ್ನು ಹಸಿರು ಕ್ರಾಂತಿಯನ್ನು ಕೊಟ್ಟಂಥದ್ದು ಇದನ್ನು ನಾವೆಲ್ಲ ನೋಡಿ ನಮ್ಮ ಭಾಳ ಸಂತೋಷ ಆಗಿದೆ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ಆರ್ಥಿಕತೆ ಒಂದು ಬದ್ಧತೆ ಒಂದು ಪ್ಲಾನಿಂಗ್ ನಮ್ಮ ಮಾಸ್ಟರ್ ಪ್ಲಾನಿಂಗ್ ಏನು ನಮ್ಮ ಕಮಿಷನ್ ಇದೆಯಲ್ಲ ಫೈನಾನ್ಸ್ ಕಮಿಷನ್ಗಳಂತ ಏನು ನಾವೇನು ಇವತ್ತು ಕರೀತೀವಿ ಅದನ್ನೇ ಆವತ್ತಿನ ಕಾಲದಲ್ಲಿ ಯಾವ ರಾಜ್ಯಕ್ಕೆ ಯಾವ ದಿಕ್ಕಿನಲ್ಲಿ ಹಣವನ್ನು ಕೊಡಬೇಕು ಅನ್ನೋದು ಕೂಡ ಆ ಫೆಡರಲ್ ಸ್ಟ್ರಕ್ಚರ್ಗೆ ಒಂದು ರೂಪವನ್ನು ಸೃಷ್ಟಿ ಮಾಡಿದಂಥದ್ದು ಪಂಡಿತ್ ಜವಾಹರ್ಲಾಲ್ ನೆಹರು ಅನ್ನೋದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಅವ್ರನ್ನ ಸ್ಮರಿಸ್ಕೊಳ್ಳಿಕ್ಕೆ ಅವರ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ನೀವೆಲ್ಲ ಬಂದಿದ್ದೀರಲ್ಲ ನಿಜವಾಗಲೂ ಭಾಳ ಸಂತೋಷ ನಮ್ಮ ಸರ್ಕಾರ ನೇ ಸರ್ಕಾರ ಅನೇಕ ಜನಪ್ರಿಯ ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಜನರಿಗೆ ಕೊಟ್ಕೊಂಡು ಇದ್ದೇವೆ ಮೊನ್ನೆ ರಾಹುಲ್ ಗಾಂಧಿ ಅವರು ಕೂಡ ನಮಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ ಅನೇಕ ಅಭಿವೃದ್ಧಿ ಕೆಲಸವನ್ನು ಈ ಗ್ಯಾರಂಟಿ ಯೋಜನೆಯ ಸಮಿತಿಯವರು ಕೂಡ ಹಳ್ಳಹಳ್ಳಿಗೆ ಹೋಗಿ ಮನೆ ಮನೆಗೆ ಹೋಗಿ ಸರ್ಕಾರ ಏನು ಕೆಲಸವನ್ನು ಮಾಡಿದೆ ಏನು ಕೊಡ್ತಾ ಇದೆ ಅನ್ನೋದನ್ನು ಅವರೆಲ್ಲರೂ ಕೂಡ ಜನರ ಮಧ್ಯೆ ಸಂಪರ್ಕವನ್ನು ಇಟ್ಕೊಂಡು ಜನರಿಗೆ ಮಂದಟ್ಟು ಮಾಡಿಕೊಡುವಂಥ ಕೆಲಸ ನಮ್ಮ ಕಾರ್ಯಕರ್ತರು ಕೂಡ ಈ ಸಂದರ್ಭದಲ್ಲಿ ಮಾಡಬೇಕಾಗಿದೆ ಅದು ನಮ್ಮ ಕೆಲಸ ಆಡಳಿತ ಮಾಡೋದು ನಮ್ಮ ಕೆಲಸ ಜನರ ಮಧ್ಯೆ ಅದನ್ನು ಅವ್ರ ಜೊತೆ ವಿಶ್ವಾಸವನ್ನು ಬೆಳೆಸ್ಕೊಳ್ಳೋದು ನಿಮ್ಮ ಕೆಲಸ ಈ ನಿಟ್ಟಿನಲ್ಲಿ ಮಾಡಬೇಕು ನಾಳೆ ಬೆಳಗ್ಗೆ ನಾವು ಜೈ ಹಿಂದ್ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಜೈ ಹಿಂದ್ ಸಭಾವನ್ನ ನಮ್ಮ ಪಕ್ಷದ ಮುಖಂಡತ್ವದಲ್ಲಿ ಪಕ್ಷಾತೀತವಾಗಿ ನಾವು ಕೆಲವರಿಗೆಲ್ಲ ಕೂಡ ನಾವು ಈ ದೇಶದ ಸೈನಿಕರನ್ನ ಮಾಜಿ ಸೈನಿಕರನ್ನೆಲ್ಲ ಕೂಡ ನಾವು ಆಹ್ವಾನವನ್ನು ಮಾಡಿ ಟೌನ್ ಹಾಲ್ನಲ್ಲಿ ನಾವು ಇದನ್ನ ನಡೆಸ್ತಾ ಇದ್ದೇವೆ ಇದು ನಾವು ಬಂದು ವೇಣುಗೋಪಾಲ್ ಅವರು ನಮ್ಮ ಸುಜೀವಾಲಾ ಅವರು ಬರ್ತಾ ಇದ್ದಾರೆ ಸಿಎಂ ಅವರು ಬರ್ತಾ ಇದ್ದಾರೆ ನಾನು ಇರ್ತೀನಿ ನೀವೆಲ್ಲ ಬಂದು ದೂರದಿಂದ ಹಿಂದೆಗಡೆ ಕೂತ್ಕೋಬೇಕು ಮುಂದೆ ಮುಂದೆ ಕೂತ್ಕೊಡೋದಲ್ಲ ಗೊತ್ತಾಗ ಚಿಂತೆ ಇಲ್ಲ ಹೊರಗಡೆ ಎಲ್ಡಿ ಹಾಕ್ಸ್ತೀನಿ ಇದು ಸೈನಿಕರ ಕಾರ್ಯಕ್ರಮ ಸುಮ್ನೆ ನಿಮ್ಗೆ ಹೇಳ್ತಾ ಇದೀನಿ ಅಷ್ಟೇ ದೇಶಕ್ಕೆ ಅವರ ಪ್ರಾಣನೇ ಕೊಡಕ್ಕೆ ರೆಡಿ ಒಂದು ಕಾರ್ಯಕ್ರಮ ಅವ್ರಿಗೆ ಅವ್ರಿಗೆ ಸ್ಮರ್ಶೋ ಕಾರ್ಯಕ್ರಮ ಇದು ನೀವೆಲ್ಲ ಹಿಂದೇನೋ ಮೇಲೆ ಕೂತ್ಕೊಂಡಿದ್ದೀನಲ್ಲ ಬಂದ್ ಮುಂದೆ ಕೂತ್ಕೊಂಡ್ಬಿಡಕ್ಕೆ ಹೋಗ್ಬಿಡಿ ಎಲ್ಲ ಮುಂದೆ ಕೂತ್ರೆಲ್ಲ ಖಾಲಿ ಮಾಡಿಸ್ಬೇಕು ಅನ್ನೋಲ್ಲ ಡ್ರೆಸ್ ಹಾಕೊಂಡು ಬರಬೇಕಾಯ್ತದೆ ಬೇರೆ ಆರ್ಮಿ ಡ್ರೆಸ್ ಆರ್ಮಿ ಡ್ರೆಸ್ ಹಾಕ್ಕೊಂಡು ಬರಬೇಕು ಅದನ್ನೆಲ್ಲ ಕೂಡ ಕಾರ್ಯಕ್ರಮ ಕೂಡ ನಾವು ನಡೆಸ್ತಾ ಇದ್ದೇವೆ ಸೊ ಅದಕ್ಕೆ ತಮ್ಮೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಸುಮ್ನೆ ತಿಳಿಸ್ತಾ ಇದ್ದೀನಿ ಫಾರ್ ಇನ್ಫಾರ್ಮೇಷನ್ ಅಷ್ಟೇ ಸೊ ಬಂದು ನೋಡ್ಬೇಕಾದ್ರೆ ಹೊರಗಡೆ ನಿಂತ್ಕೊಂಡು ನೋಡಿ ಇಷ್ಟು ಇಷ್ಟೇಳಿ ತಮ್ಮೆಲ್ಲರೂ ಕೂಡ ಒಂದಿಸಿ ಶುಭ ಹಾರೈಸಿ ನೇರೂರವರ ಆಚಾರ ವಿಚಾರವನ್ನು ಪ್ರಚಾರ ಮಾಡುವಂಥ ಕೆಲಸ ನೀವು ನಾವೆಲ್ಲ ಸೇರಿ ಒಟ್ಟಿಗೆ ಮಾಡೋಣ ಅನ್ನೋ ಮಾತನ್ನು ಹೇಳಿ ಮುಖ್ಯಮಂತ್ರಿಗಳು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ ನಮಸ್ಕಾರ